Hi guys, welcome back to my YouTube channel, that is Swapna's tutorial. So ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ ಥರ್ಡ್ ಸೆಮ್ ಬಿ ಕಾಮ್ನ ಕನ್ನಡ ಆ, ಒಂದು ಪೊಯಮ್ನ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಸೊ ಯಾವ ಪೊಯಮು ಅಂದರೆ ಶೀಲ ಎಲ್ಲಿ ಉಳಿಯುತ್ತೇಳಣ್ಣ ಅಂತ ಹೇಳಿ ಇದನ್ನು ಬರೆದಿರೋದು ಮಡಿವಾಳಪ್ಪನವರು. ಸೊ ಈ ಒಂದು ಪೊಯಮ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ. ಈ ಒಂದು ಪೊಯಮ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಮೀನಿಂಗ್ಫುಲ್ ಆಗಿರುವಂಥ ಒಂದು ಪೊಯಮ್ ಆಗಿದೆ. ಸೊ ಈ ಕಂಪ್ಲೀಟ್ ಪೊಯಮ್ನ ಒಂದು ಆಶಯ ಏನು ಅಂತ ಹೇಳಿ ಫಸ್ಟ್ ಹೇಳ್ತೀನಿ, ಅದಾದಮೇಲೆ ಕಂಪ್ಲೀಟ್ ಪೊಯಮ್ನ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ, ಓಕೆನಾ? ಸೊ ಈ ಕಂಪ್ಲೀಟ್ ಪೊಯಮ್ನ ಆಶಯ ಏನಂದರೆ, ನಮ್ಮ ದೇಹ ಏನಿದೆಯಲ್ಲ, ಇವಾಗ ನಾವೇನು ನಮ್ಮ ದೇಹ ಇದೆಯಲ್ಲ, ಇದೇ ಫಸ್ಟ್ ಆಫ್ ಆಲ್ ಶಾಶ್ವತ ಅಲ್ಲ ಅಲ್ವಾ? ನಮ್ಮ ದೇಹನೇ ನಮಗೆ ಶಾಶ್ವತ ಅಲ್ಲ. ಒಂದಲ್ಲ ಒಂದಿನ ಈ ದೇಹ ಅನ್ನೋದು ಮಣ್ಣಿಗೆ ಸೇರಲೇಬೇಕು. ಆದರೆ ಇದನ್ನೇ ನಾವು ಮರ್ತು ಬಿಟ್ಟಿದ್ದೀವಿ. ಇಲ್ಲ, ನಾವು ಮತ್ತೆ ಸಾಯ್ತೀವಿ, ನಮ್ಮ ದೇಹನೇ ಶಾಶ್ವತ ಅಲ್ಲ ಅನ್ನೋದನ್ನ ನಾವು ಮರ್ತು ಬಿಟ್ಟು ಬೇರೆಯವ್ರಿಗೆ ಕೆಟ್ಟ ಕೆಲಸ ಮಾಡೋದಾಗಿರ್ಬೋದು ಅಥವಾ ಬೇರೆಯವ್ರನ್ನ ಹೀಯಾಳ್ಸ್ಕೊಂಡು ಮಾತಾಡೋದಾಗಿರ್ಬೋದು, ಇದನ್ನು ಮಾತ್ರ ಮಾಡ್ಕೊಬರ್ತೀವಿ ಅಲ್ವಾ? ಸೊ ಇದನ್ನೆಲ್ಲ ಮಾಡಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮ ದೇಹನೇ ಶಾಶ್ವತ ಅಲ್ಲ ಅಂದಮೇಲೆ ಏನು ಶಾಶ್ವತ ನಮ್ಮ ಒಂದು ಬದುಕಲ್ಲಿ ಏನು ಶಾಶ್ವತ ಇದೆ ಅಂದರೆ ನಾವು ಮಾಡುವಂಥ ಒಂದು ಒಳ್ಳೆ ಕೆಲಸಗಳು ಮತ್ತು ನ ಮತ್ತು ನಮ್ಮ ಒಂದು ನಡವಳಿಕೆ ಅಥವಾ ನಡತೆ ಏನಿದೆಯಲ್ಲ ಅದು ಮಾತ್ರ ಶಾಶ್ವತ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ, ಓಕೆನಾ? ಈಗ ನಾವು ಡೈರೆಕ್ಟಾಗಿ ಪೊಯಮಿಗೆ ಬರೋದಾದರೆ ಇಲ್ಲಿ ಕವಿ ಏನು ಹೇಳ್ತಿದ್ದಾರೆ ಅಂದರೆ ನಾವು ಸೊ ಇಲ್ಲಿ ಕವಿ ಏನು ಹೇಳ್ತಿದ್ದಾರೆ ಅಂದರೆ, ನಾವು ಅಂದರೆ ಮನುಷ್ಯರು ಏನಿದಾರಲ್ಲ ಅವರು ತಾಯಿಯ ಗರ್ಭದಿಂದನೇ ಹುಟ್ಟಿ ಭೂಮಿಗೆ ಬರ್ತೇವೆ ಅಲ್ವಾ? ಅಂದರೆ ತಾಯಿಯಿಂದನೇ ನಾವು ಇಲ್ಲಿಗೆ ಭೂಮಿಗೆ ಬರೋಕ್ಕಾಗೋದು. ತಾಯಿ ಇಲ್ದಂಗೆ ನಾವು ಭೂಮಿಗೆ ಬರೋಕ್ಕೆ ಆಗಲ್ಲ ಅಲ್ವಾ? ಬಂದ ಮೇಲೆ ನಾವೇನು ಮಾಡ್ತೀವಿ ಅಂದರೆ, ನಮ್ಮ ಒಂದು ದೇಹನ ನೋಡಿಕೊಂಡು ನಂದು ಇದು ನನ್ನ ದೇಹ ಅಂತ ಹೇಳಿ ಒಂದು ಅಭಿಮಾನ ಪಡ್ತೇವೆ ಅಲ್ವಾ? ಅಂದರೆ ನಂದು ನಂದು ಅಂತ ಹೇಳಿ ನಾವು ಒಂಥರ ದುರಹಂಕಾರದಿಂದ ಒಂದೊಂದು ಸತಿ ನಡ್ಕೊಳ್ತೀವಿ. ಆದರೆ ನಾವು ಹುಟ್ಟಿದ ಎಲ್ಲಿಂದ, ಹಾಗೆ ನಮ್ಮ ಒಂದು ಮೂಲ ಸತ್ಯ ಏನಿದೆ ನೋಡಿ, ನಾವು ಎಲ್ಲಿಂದ ಬಂದೋ ಹೇಗೆ ಹುಟ್ಟಿದೋ ಅನ್ನೋ ಒಂದು ಸತ್ಯನೇ ಮರೆತು ಬಿಟ್ಟು ಇಲ್ಲ ಇದು ನಾನು ನಂದು ಅಂತ ಹೇಳಿ ಲೈಫ್ನ ಲೀಡ್ ಮಾಡಿದ್ರೆ ಏನು ಚೆನ್ನಾಗಿರುತ್ತೆ ಅಥವಾ ಏನು ಸರಿ ಅಂತ ಹೇಳಿ ಇಲ್ಲಿ ಕವಿ ಹೇಳ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಿದ್ದಾರೆ ಏನು ಅಂದರೆ, ಈ ದೇಹ ಅನ್ನೋದು ಹುಟ್ಟಿ ಅಂದರೆ ಒಬ್ಬ ಮನುಷ್ಯ ಹುಟ್ಟಿ ಮೂರು ದಿನ ಆದಮೇಲೆ ಲೈಕ್ ಮಾಂಸ ಆಗಿರ್ಬೋದು, ಚರ್ಮ ಆಗಿರ್ಬೋದು, ಮಕ್ಕಳು ನೀವೇ ನೋಡಿದ್ದೀರ, ಅದೆಲ್ಲ ಒಂದು ಸ್ವಲ್ಪ ಅಂದರೆ ಹುಟ್ಟಿ ಮೂರು ದಿನ ಆದಮೇಲೆ ಚರ್ಮ ಎಲ್ಲ ಫುಲ್ ಕಂಪ್ಲೀಟಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಬಂದ ಮೇಲೆ ಏನು ಮಾಡ್ತಾರೆ ಅಂದರೆ ಚರ್ಮ ಬರುತ್ತೆ ಆ್ಯಂಡ್ ನಾವು ಒಂದು ಚೆನ್ನಾಗಿ ಕಾಣಿಸ್ತೀವಿ ಅಂದ ತಕ್ಷಣ ಯಾರಿಗೂ ಕೂಡ ಸಾವಿಲ್ಲದೆ ಇರೋದಿದೆಯಾ? ಇಲ್ಲ. ಎಲ್ಲರೂ ಕೂಡ ಹೋಗೋದು ಎಲ್ಲಿಗೆ? ಕೊನೆಗೆ ಮಣ್ ಮಣ್ಣಿಗೆ ಹೋಗೋದು ಅಲ್ವಾ? ಅದನ್ನು ಮರ್ತು ಬಿಟ್ಟು ಬೇರೆಯವ್ರಿಗೆ ಹಂಗಿಸ್ಕೊಳ್ಳೋದಾಗಿರ್ಬೋದು, ಬೇರೆಯವ್ರಿಗೆ ಚುಚ್ಚು ಮಾತುಗಳಿಂದ ನೋವು ಮಾಡೋದಾಗಿರ್ಬೋದು, ಇದೆಲ್ಲ ಮಾಡ್ತೀವಿ. ಇದೆಲ್ಲ ಏನು ಸರಿ? ಇದೆಲ್ಲ ಇದು ಯಾವುದು ಶಾಶ್ವತನೇ ಅಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ದೇಹನೇ ಶಾಶ್ವತ ಅಲ್ಲ ಅಂದಮೇಲೆ ಇನ್ನು ಮಾಡೋ ಕೆಟ್ಟ ಕೆಲಸಗಳೇನಿರುತ್ತಲ್ಲ ಅದು ಏನು ಸರಿ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ, ಓಕೆನಾ? ಹಾಗೆ ಇಲ್ಲಿ ಕವಿ ಕವಿ ಏನು ಹೇಳ್ತಿದ್ದಾರೆ ಅಂದರೆ, ಫಸ್ಟ್ ಆಫ್ ಆಲ್ ಈ ದೇಹನೇ ಶಾಶ್ವತ ಅಲ್ಲ ಅಂದಮೇಲೆ ಬೇರೆಯವರ ಒಂದು ಅಂದದ ಬಗ್ಗೆ ಮಾತಾಡೋದ ಮಾತಾಡೋದಾಗಿರ್ಬೋದು ಅಥವಾ ಬೇರೆಯವರ ಒಂದು ಅಹಂಕಾರದಿಂದ, ಅಂದರೆ ಬೇರೆಯವರು ಹೀಗೆ ಹಾಗೆ ಅಂತ ಹೇಳಿ ಬೇರೆಯವ್ರ ಬಗ್ಗೆ ಅಹಂಕಾರದಿಂದ ಮಾತಾಡೋದ ಮಾತಾಡೋದಾಗಿರ್ಬೋದು. ಸೊ ಇದನ್ನೆಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದು ನಮಗೆ ನಾವೇ ಒಂದು ಅಪಹಾಸ್ಯ ಮಾಡ್ಕೊಂಡಂಗೆ ಕಾಣಿಸುತ್ತೆ ಬೇರೆಯವ್ರಿಗೆ, ಓಕೆನಾ? ಯಾಕೆ ಅಂದರೆ ಈ ದೇಹನೇ ಫಸ್ಟ್ ಆಫ್ ಆಲ್ ಶಾಶ್ವತ ಅಲ್ಲ ಅಂತ ನಮಗೆ ಗೊತ್ತು. ಆದರೆ ಬೇರೆಯವ್ರ ಬಗ್ಗೆ ಮಾತನಾಡೋದ್ರಿಂದ ಏನು ಸರಿ ಅಥವಾ ಏನು ಪ್ರಯೋಜನ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ. ಸೊ ಇಲ್ಲಿ ಇವ್ರು ಹೇಳ್ತಿರೋದೇನು ಅಂದರೆ, ಇವಾಗ ಇಲ್ಲೊಂದು ಅರಿವನ್ನು ಮೂಡಿಸ್ತಿದ್ದಾರೆ ಕವಿಯಾದವರು. ಏನು ಅಂದರೆ, ಈ ದೇಹವು ಕೇವಲ ಮೂಳೆಯಿಂದ ಕೂಡಿದ ಮನೆಯಷ್ಟೇ, ಅದರೊಳಗೆ ನೀನು ನೆಲೆಸಿದೆಯಷ್ಟೇ ಎಂಬ ಒಂದು ಅರಿವನ್ನು ಮೂಡಿಸ್ತಿದ್ದಾರೆ. ಅಂದರೆ ಈ ದೇಹ ಅಂದರೆ ನಮ್ಮ ಒಂದು ದೇಹ ಏನಿದೆಯಲ್ಲ, ಇದು ಕಂಪ್ಲೀಟ್ ಆಗಿ ಮೂಳೆಯಿಂದನೇ ಕೂಡಿದೆ ಅಲ್ವಾ? ಅದರೊಳಗಡೆ ನಾನು ವಾಸವಾಗಿದ್ದೀನಿ ಅಷ್ಟೇ, ಅದು ಬಿಟ್ಟು ನಾನು ನಂದು ಅನ್ನೋದು ಇಲ್ಲಿ ಏನೂ ಇಲ್ಲ, ಓಕೆನಾ? ಇಲ್ಲಿ ಅಂದರೆ ಈ ಭೂಮಿಯಲ್ಲಿ ಶಾಶ್ವತವಾಗಿ ಉಳಿಯೋದೇನು ಅಂದರೆ ನಾವು ಮಾಡಿದಂತಹ ಒಂದು ಒಳ್ಳೆ ಕೆಲಸ ಅಥವಾ ನಮ್ಮಲ್ಲಿರುವಂಥ ಒಂದು ಒಳ್ಳೆ ಗುಣಗಳು ಗುಣಗಳನ್ನ ಇಲ್ಲಿ ಅಥವಾ ಒಳ್ಳೆ ನಡತೆ ನಡತೆ ಅನ್ನೋದೇನು ಅಂದರೆ ಇಲ್ಲಿ ಶೀಲ ಅಂತ ಹೇಳಿ ಅರ್ಥ, ಓಕೆನಾ? ನಮ್ಮ ಒಂದು ಗುಣ ಆಗಿರ್ಬೋದು, ನಡತೆ ಆಗಿರ್ಬೋದು, ಅಥವಾ ಒಂದು ಆಧ್ಯಾತ್ಮದ ಕಡೆಗೆ ಒಂದು ನಾವು ಹೋಗುವಂಥ ಒಂದು ದಾರಿ ಏನಿದೆಯಲ್ಲ ಅದು ಮಾತ್ರ ಇಲ್ಲಿ ಶಾಶ್ವತ ಅಂತ ಇಲ್ಲಿ ಹೇಳ್ತಿದ್ದಾರೆ, ಓಕೆನಾ? ಅದು ಬಿಟ್ಟು ಬೇರೆ ಯಾವುದು ಶಾಶ್ವತ ಅಲ್ಲ. ನಾನು ನಂದು ಅನ್ನೋದು ಅಥವಾ ಬೇರೆಯವ್ರಿಗೆ ಅಹಂಕಾರದಿಂದ ಮಾತಾಡೋದು ಮಾತಾಡೋದಾಗಿರ್ಬೋದು ಅಥವಾ ಬೇರೆಯವ್ರ ಬಗ್ಗೆ ಮಾತಾಡೋದಾಗಿರ್ಬೋದು, ಇದು ಯಾವುದು ಕೂಡ ಶಾಶ್ವತ ಅಲ್ಲ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ, ಓಕೆನಾ? ಸೊ ನೆಕ್ಸ್ಟು ಕವಿ ಹೇಳ್ತಾರೆ ಏನು ಅಂದರೆ, ಜನರಿಗೆಲ್ಲ ಹೇಳ್ತಾರೆ, ಅಂದರೆ ಜನಗಳನ್ನೆಲ್ಲ ಉದ್ದೇಶಿಸಿ ಒಂದು ವಿಷಯನ ಹೇಳ್ತಾರೆ. ಏನು ಅಂದರೆ, ನಮ್ಮ ಒಂದು ದೇಹ ಬಗ್ಗೆ, ಅಂದರೆ ನಮ್ಮ ಒಂದು ದೇಹದ ಬಗ್ಗೆ ನಾವು ಹೆಚ್ಚು ಹೆಮ್ಮೆ ಪಡಬಾರ್ದಂತೆ, ಓಕೆನಾ? ಈ ಹೆಚ್ಚು ಹೆಮ್ಮೆ ಪಡ್ದಂಗೆ ಕವಿ ಇಲ್ಲೊಂದು ಸ್ವಲ್ಪ ವಿಷಯಗಳನ್ನ ಹೇಳ್ತಾರೆ, ಅದನ್ನು ಕಿವಿ ಕೊಟ್ಟು ಕೇಳಬೇಕು ಅಂತ ಹೇಳಿ ಕವಿ ಹೇಳ್ತಿದ್ದಾರೆ. ಏನು ಅಂದರೆ, ಈ ನಮ್ಮ ದೇಹ ಅಂದರೆ ನಮ್ಮ ಒಂದು ದೇಹ ಏನಿದೆಯಲ್ಲ ಇದು ಬರೀ ಕೇವಲ ಮೂಳೆ, ಚರ್ಮ, ಮಾಂಸ ಇದು ಬ ಇದರಿಂದನೇ ಕೂಡಿದೆ, ಓಕೆನಾ? ಹಾಗೆ ಇದು ಅಶುದ್ಧವಾದದ್ದು, ಓಕೆನಾ? ಅಂದರೆ ಯಾಕೆ ಅಂದರೆ ನಾವು ಎಲ್ಲಿಂದ ಬಂದಿದ್ದೀವಿ, ಏನು ಎತ್ತ ಅಂತ ನಾವು ಏನೋ ಯೋಚನೆ ಮಾಡ್ದಂಗೆ ಬರೀ ನಾನು ನಂದು ಅಂದ್ಕೊಂಡಿರ್ತೀವಲ್ಲ, ಸೊ ಅದರಲ್ಲಿ ಏನು ಸರಿ ಇದೆ? ಇದು ಬರೀ ಅಶುದ್ಧವಾಗಿರೋ ದೇಹ. ಯಾಕೆ ಅಂದರೆ ಈಗ ಎಕ್ಸಾಂಪಲ್ ನಾವು ನೋಡೋದಾದರೆ, ಈಗ ಇವಾಗ ನಮಗೆಲ್ಲ ಗೊತ್ತಿದೆ, ಹಾಲು ನಾವೇನು ಹಾಲು ಕುಡಿತೀವಲ್ಲ ಅದು ತುಂಬ ಶುದ್ಧವಾಗ ವಾಗಿರುವಂಥದ್ದು ಅಂತ ಗೊತ್ತಿದೆ. ಹಾಗೆ ಶುದ್ಧದ ಸಂಕೇತ ಅಂತಲೂ ಹೇಳ್ತೀವಿ ಅಲ್ವಾ? ಆದರೆ ಆ ಹಾಲನ್ನ ಕುಡಿಯೋವಂಥ ವ್ಯಕ್ತಿ ಏನಿದಾನಲ್ಲ, ಅವನು ಮಾತಾಡೋದೆಲ್ಲ ಸರಿ ಅಂತ ನಮಗೆ ಹೇಳೋಕ್ಕಾಗುತ್ತಾ? ಅಥವಾ ಅವನು ಮಾತಾಡೋದನ್ನ ನೋಡಿದ ತಕ್ಷಣ ಇವನು ಒಳ್ಳೆ ವ್ಯಕ್ತಿ, ಇವನು ಕೆಟ್ಟ ವ್ಯಕ್ತಿ ಅಂತ, ಅಥವಾ ಇವನು ತುಂಬ ಉತ್ತಮ ಅಂತ ಹೇಳಿ ಹೇಳೋಕ್ಕಾಗುತ್ತಾ? ಇಲ್ಲ.
ಯಾಕೆ ಅಂದರೆ ಅವನಿವಾಗ ಹಾಲು ಕುಡಿದ್ಬಿಟ್ಟು ಬೇರೆಯವ್ರ ಬಗ್ಗೆ ಕೆಟ್ಟದಾಗ ಅವ್ನು ಮಾತಾಡ್ದ ಅಂದರೆ ಅವನು ಉತ್ತಮ ಅಂತ ನಾವು ಹೇಗೆ ಹೇಳ್ತೀವಿ? ಯಾಕೆ ಅಂದರೆ ಈ ದೇಹನೇ ಶಾಶ್ವತ ಅಲ್ಲ ಅಂದಮೇಲೆ ನಾವು ಅವನು ಉತ್ತಮ, ಅವನು ಇಲ್ಲ ಇವನು ತುಂಬ ಕೆಟ್ಟೋನು, ಅಥವಾ ಅವರ ಕಲರಿಂದನೋ ಅಥವಾ ಅವ್ರು ಏನೋ ಒಂದಿಂದ ನಾವು ವಿಂಗಡಣೆ ಮಾಡಿದಾಗ ಅದು ಯಾವ ರೀತಿ ಸರಿಯಾಗಿರುತ್ತೆ ಅಂತ ಇಲ್ಲಿ ಕವಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಾರೆ ಏನು ಅಂದರೆ, ಇವಾಗ ಸೊ ಊರೊಳಗಡೆ ಎಲ್ಲರಿಗೂ ಗೊತ್ತಿದೆ ಬಾವಿ ಅನ್ನೋದಿರುತ್ತೆ ಅಲ್ವಾ? ಆ ಬಾವಿಯ ನೀರನ್ನ ನಾವೇನು ಮಾಡ್ತೀವಿ, ಕುಡಿಯೋದಕ್ಕೆ ಯೂಸ್ ಮಾಡ್ತೀವಿ ಅಲ್ವಾ? ಆ ಬಾವಿ ನೀರು ಎಷ್ಟು ಶುದ್ಧವಾಗಿರುತ್ತೆ ಅಲ್ವಾ? ಆ ನೀರನ್ನ ನಾವು ಕುಡಿಯೋಕೆ ಯೂಸ್ ಮಾಡ್ತೀವಿ. ಅದೇ ಮನುಷ್ಯನ ಒಂದು ದೇಹದಲ್ಲಿ ಏನು ನೀರು ಬರುತ್ತಲ್ಲ, ಅಂದರೆ ಮೂತ್ರ ಏನು ಬರುತ್ತಲ್ಲ, ಅದನ್ನು ಯಾರು ಕೂಡ ಉಪಯೋಗನೇ ಮಾಡಲ್ಲ. ಅಷ್ಟು ನಮ್ಮ ಒಂದು ದೇಹದಲ್ಲಿ ಏನಿದೆ ಅಂದರೆ ಅಸಹಾಯತೆ ಅನ್ನೋದಿದೆ. ಆದರೂ ಕೂಡ ಮನುಷ್ಯ ಹೆಂಗ್ ಬೀಗ್ತಾನೆ, ಇಲ್ಲ ನಾನು ನಂದು, ಇಲ್ಲ ನಾನು ತುಂಬ ಒಳ್ಳೆಯವನು ಅಂತ ಹೇಳಿ ನೋಡ್ತಾನಲ್ಲ. ಸೊ ಇದೆಲ್ಲ ಮಾಡಬಾರ್ದು ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ. ಹಾಗೆ ಇವ್ರು ಹೇಳ್ತಿರೋದೇನು ಅಂದರೆ, ಕೇವಲ ದೇಹ ಸುಖಭೋಗಗಳ ಹಿಂದೆ ಬಿದ್ದು, ಅಂದರೆ ದೇಹದ ಒಂದು ಸುಖಭೋಗಗಳ ಅಂದರೆ ನಾನು ತುಂಬ ಚೆನ್ನಾಗಿ ತಿನ್ನಬೇಕು, ನಾನು ತಿಂದು ದಪ್ಪ ಆಗಬೇಕು ಅಂತ ಹೇಳಿಬಿಟ್ಟು ತುಂಬ ದಪ್ಪ ಆಗಿ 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 ಬರೀ ತಿನ್ನೋದೇ ಅನ್ಕೋಬಿಟ್ಟಿರ್ತಾರೆ ತುಂಬ ಜನ. ಯಾಕೆ ಅಂದರೆ ನಾವು ಇಲ್ಲ ನಾನು ಹುಟ್ಟಿರೋದೇ ತಿನ್ನೋದಕ್ಕೆ, ಇಲ್ಲ ನಾನು ತಿನ್ನಲೇಬೇಕು ಅಂತ ಹೇಳಿ ತಿನ್ನೋರು ಇರ್ತಾರೆ ಅಲ್ವಾ? ಬಟ್ ಇವ್ರು ಇಲ್ಲಿ ಏನು ಹೇಳ್ತಿರೋದು ಅಂದರೆ, ನಿಜವಾದ ಜೀವನ ಉದ್ದೇಶ ಏನಿದೆ ಅಲ್ಲ, ಬರೀ ತಿನ್ನೋದು ಮಾತ್ರ ಅಲ್ಲ, ಒಂದು ಮನುಷ್ಯನ ಜೀವನ ಅಂದರೆ ತುಂಬ ಮುಖ್ಯ ಅಲ್ವಾ? ಸೊ ಈ ಒಂದು ಜೀವನ ಯಾಕಿದೆ, ಈ ನಮ್ಮ ಒಂದು ಬದುಕು ಯಾಕೆ ನಾವು ಬದುಕ್ತಿದ್ದೀವಿ ಅನ್ನೋ ಒಂದು ನಿಜವಾದ ಒಂದು ಸಂದೇಶ ಅಥವಾ ನಿಜವಾದ ಉದ್ದೇಶ ಏನಿದೆಯಲ್ಲ, ಆ ಉದ್ದೇಶನೇ ಮರ್ತು ಬಿಡ್ತಾರೆ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ. ಓಕೆನಾ? ಹಾಗೆ ಒಂದು ಶುದ್ಧತೆಯ ಮಾರ್ಗದ ಬಗ್ಗೆ ಕೂಡ ಕವಿ ಹೇಳಿದ್ದಾರೆ. ಏನು ಅಂದರೆ, ಮಳೆಗಾಲ ಎಲ್ಲರಿಗೂ ಗೊತ್ತಿದೆ ಅಲ್ವಾ? ಅಂದರೆ ರೈನಿ ಸೀಸನು. ಇವಾಗ ಮಳೆ ಬರ್ತಿದೆ ಅಂದ ತಕ್ಷಣ ಮಳೆ ನೀರು ಬಂದ್ಬಿಟ್ಟು ಅಷ್ಟೊಂದೇನು ಚೆನ್ನಾಗಿರಲ್ಲ ಅಲ್ವಾ? ಯಾಕೆ ಅಂದರೆ ಮಣ್ಣಾಗಿರ್ಬೋದು ಅಥವಾ ಕೊಚ್ಚೆ ಆಗಿರ್ಬೋದು ಎಲ್ಲ ಕೊಚ್ಕೊಂಡು ಹೋಗ್ತಿರುತ್ತೆ ಮಳೆ ನೀರಿಂದ. ಆ ಮಳೆ ನೀರೆಲ್ಲ ಹೋಗಿ ಒಂದು ಬಾವಿಗೆ ಏನಾದ್ರು ಸೇರ್ತು ಅಂದರೆ ಅಲ್ಲಿರುವಂಥ ಒಂದು ನೀರೇನಿದೆ ಅಲ್ಲ, ಅಥವಾ ನದಿಗೋ ಎಲ್ಲೋ ಒಂದು ಹೋಗಿ ಸೇರುತ್ತಲ್ಲ, ಆ ನದಿ ನೀರು ಏನಿದೆಯಲ್ಲ, ಆ ನದಿ ನೀರನ್ನ ನಾವು ಅಶುದ್ಧ ಅಂತ ಹೇಳಿ ಕರೆಯೋಕ್ಕಾಗುತ್ತಾ? ಅಥವಾ ಆ ನೀರನ್ನ ನಾವೇನಾದ್ರು ದೇವ್ರಿಗೆ ನೈವೇದ್ಯಗೆ ಅರ್ಪಿಸೋಕೆ ಯೋಗ್ಯವಾಗಿದೆಯಾ ಅಂತ ಹೇಳಿ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಓಕೆನಾ? ಈಗ ಮಳೆ ನೀರು ಬಂದು ಒಂದು ನದಿಗೆ ಸೇರಿದ ತಕ್ಷಣ, ನದಿಗೆ ಸೇರಿದ ನಂತರ ಏನಾಗುತ್ತೆ ಅಂದರೆ ಆ ನೀರು ದೇವರ ಒಂದು ನೈವೇದ್ಯಕ್ಕೆ ಅರ್ಪಿಸಲು ಯೋಗವಾಗಿ ಯೋಗ್ಯವಾಗಿದೆಯಾ ಅಂತ ಇಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಹಾಗೆ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ, ಹಾಗೆಯೇ ಅಶುದ್ಧವಾದ ಈ ದೇಹವನ್ನು ಶುದ್ಧೀಕರಿಸಿ ಮನುಷ್ಯನ ಶುಭ್ರಗೊಳಿಸಿ ನಿಜವಾದ ಮಡಿಯಾಗಿಸಿಕೊಳ್ಳಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಏನು, ಹೇಗೆ ಒಂದು ನೀರು ಮಳೆಗಾಲದಲ್ಲಿರೋ ಹರಿಯುವಂಥ ಒಂದು ನೀರು ನದಿಗೆ ಬಿದ್ಮೇಲೆ ಯಾವ ರೀತಿ ಅದು ಅಶುದ್ಧನೋ, ಅಂದರೆ ಕೊಚ್ಚೆ ನೀರನ್ನೆಲ್ಲ ನಾವು ಏನಕ್ಕೂ ಯೂಸ್ ಮಾಡಲ್ಲ ಅಲ್ವಾ, ಅದು ಯಾವ ರೀತಿ ಅಶುದ್ಧನೋ ಹಾಗೆ ಒಂದು ಮನುಷ್ಯನ ದೇಹನೂ ಕೂಡ ನಾವೇನು ಮಾಡಬೇಕು ಅಂದರೆ ಶುದ್ಧದ ಮಾರ್ಗದ ಕಡೆ ಹೋಗಬೇಕು. ಅಂದರೆ ಒಳ್ಳೆ ಕೆಲಸಗಳನ್ನ ಮಾಡೋದ್ರ ಮುಖಾಂತರನೋ ಅಥವಾ ಒಳ್ಳೆ ಯಾರಿಗೋ ಒಬ್ರಿಗೆ ಹೆಲ್ಪ್ ಮಾಡೋದ್ರ ಮುಖಾಂತರನೋ ಒಂದು ದೇಹನ ನಾವು ಯೂಸ್ ಮಾಡ್ಕೋಬೇಕು ಅಥವಾ ಯುಟಿಲೈಸ್ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಇಲ್ಲ ನಾನು ಇನ್ನೂ ಕೊಚ್ಚೆನೇ ಆಗ್ತೀನಿ ಅಂದರೆ ಅವಾಗೇನು ಮಾಡೋಕ್ಕಾಗಲ್ವಾ, ಆಗ ಆಗಲ್ಲ ಅಲ್ವಾ ಯಾರ ಕೈಲೂ. ಸೊ ಇವ್ರು ಇಲ್ಲಿ ಹೇಳ್ ಏನು ಹೇಳ್ತಿರೋದು ಅಂದರೆ, ಇವಾಗ ಆ ನೀರಿನಿಂದ ನಾವು ಸ್ನಾನ ಮಾಡಿದಾಗ ಏನಾಗುತ್ತೆ ಅಂದರೆ ಬರೀ ನಮ್ಮ ಒಂದು ದೇಹ ಮಾತ್ರ ಒಂದು ಸ್ವಚ್ಛವಾಗುತ್ತೆ, ಆದರೆ ನಮ್ಮ ಮನಸ್ಸಲ್ಲಿ ಏನು ನಾವೇನಾದ್ರು ಕೆಟ್ಟದೇನಾದ್ರು ಬಿತ್ತಿರ್ತೀವಲ್ಲ ಅದು ಯಾವತ್ತೂ ಕೂಡ ಅಲ್ಲಿಂದ ಹೋಗಲ್ಲ ಅಲ್ವಾ. ಸೊ ಅದಕ್ಕೆ ನಾವೇನು ಮಾಡಬೇಕು ಅಂದರೆ ನಮ್ಮ ಒಂದು ದೇಹ ಶುದ್ಧಿಗಿಂತ ಮನಸ್ಸನ್ನು ಫಸ್ಟು ಶುದ್ಧಿ ಮಾಡ್ಕೋಬೇಕು, ಓಕೆನಾ. ಮನಸ್ಸನ್ನು ಫಸ್ಟ್ ನಾವು ಶುದ್ಧಿ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಮಾಡುವಂಥ ಎಲ್ಲ ಕೆಲಸಗಳು ಕೂಡ ಒಳ್ಳೆ ಕೆಲಸಗಳಾಗುತ್ತೆ. ಅದೇ ನಾವೇನಾದ್ರು ಮನಸ್ಸನ್ನ ಶುದ್ಧಿ ಇಟ್ಕೊಂಡಂಗೆ ಬೇರೆಯವ್ರ ಮೇಲೆ ಅಹಂಕಾರನ ತೋರಿಸ್ಕೊಂಡು ಅಥವಾ ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡಿದ್ರೆ ಏನಾಗುತ್ತೆ ಅಂದರೆ ಯಾವತ್ತೂ ಕೂಡ ಈ ದೇಹ ಫಸ್ಟ್ ಆಫ್ ಆಲ್ ಲಾಸ್ಟಿಗೆ ಹೋಗೋದು ಮಣ್ಣಿಗೆನೆ ಅಲ್ವಾ. ಮಣ್ಣಿಗೆ ಹೋಗೋದನ್ನೇ ನಾವು ಮರ್ತು ಬಿಟ್ಟು ನಾವೆಲ್ಲ ಕೆಲಸಗಳನ್ನ ಅಂದರೆ ಏನೇನೋ ಕೆಟ್ಟ ಕೆಲಸಗಳನ್ನ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಪ್ರಾಪರಾಗಿ ಮುಕ್ತಿನೂ ಸಿಗಲ್ಲ, ಹಾಗೆ ಒಂದು ಒಳ್ಳೆ ರೀತಿಯಲ್ಲೂ ಕೂಡ ಇರಲ್ಲ. ಯಾಕೆ ಅಂದರೆ ಇವಾಗ ನಾನು ಆಗಲೇ ಹೇಳ್ದಂಗೆ ನಮಗೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಮಾತ್ರ ಲಾಸ್ಟಲ್ಲಿ ಈ ಪ್ರಪಂಚದಲ್ಲಿ ಉಳಿಯೋದು ಅದೊಂದೇ. ಇವಾಗ ಒಬ್ಬ ವ್ಯಕ್ತಿ ಸತ್ರು ಕೂಡ ಅವ್ರು ಏನು ಒಳ್ಳೆ ಕೆಲಸ ಮಾಡಿರ್ತಾರಲ್ಲ ಅದೊಂದೇ ಕೆಲಸ ಇಲ್ಲಿ ಉಳಿಯೋದು. ಅದು ಬಿಟ್ಟು ನಾವೆಲ್ಲ ಕೆಟ್ಟ ಕೆಲಸ ಮಾಡಿಕೊಂಡು ಪ್ರಪಂಚದ ಮೇಲೆ ಇದ್ರೂ ಏನು ಪ್ರಯೋಜನ ಅಲ್ವಾ. ಸೊ ಅದಕ್ಕೆ ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ ನಮ್ಮ ಒಂದು ದೇಹದ ಶುದ್ಧಿಗಿಂತ ನಮ್ಮ ಒಂದು ಮನಸ್ಸನ್ನು ಫಸ್ಟ್ ಶುದ್ಧಿ ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ಕೊನೆಯಲ್ಲಿ ಇಲ್ಲಿ ಕವಿ ಅವರ ಇಷ್ಟವಾದ ಒಂದು ದೇವ್ರನ್ನ ನೆನೆಸ್ಕೊಳ್ತಾರೆ, ಓಕೆನಾ. ಯಾವ ದೇವ್ರ ಅಂದರೆ ಧೀರ ಮಹಾಂತೇಶ ಅಂತ ಹೇಳಿ ಇವರು ಶಿವನ ಸ್ವರೂಪ, ಓಕೆನಾ. ಶಿವನ ಸ್ವರೂಪವಾದಂತಹ ಒಂದು ಮಹಾಂತೇಶನನ್ನು ನೆನೆಸ್ಕೊಂಡ್ರೆ ಅಥವಾ ನಿರಂತರವಾಗಿ ಭಕ್ತಿಯಿಂದ ದೇವ್ರನ್ನ ನೆನೆಸ್ಕೊಂಡ್ರೆ ಅಥವಾ ಧ್ಯಾನ ಮಾಡಿದ್ರೆ ಮಾತ್ರ ನಮ್ಮ ಒಂದು ದೇಹ ಯಾವತ್ ಯಾವಾಗಲೂ ಕೂಡ ಒಂದು ಶುದ್ಧವಾಗಿರುತ್ತೆ ಅಂತ ಇಲ್ಲಿ ಕವಿ ಹೇಳ್ತಿದ್ದಾರೆ, ಓಕೆನಾ. ಅಂದರೆ ನಾವು ದೇವ್ರನ್ನ ಎಷ್ಟು ಆರಾಧಿಸ್ತೀವೋ ಅಥವಾ ಧ್ಯಾನಿಸ್ತೀವೋ ಆವಾಗ ಮಾತ್ರ ಒಂದು ನಾವು ಒಳ್ಳೆ ಪಾತ್ನ ನೋಡ್ಬೋದು. ಅದು ಬಿಟ್ಟು ಬೇರೆಯವ್ರ ಮೇಲೆ ಅಹಂಕಾರ ದುರಹಂಕಾರ ಇದೆಲ್ಲ ಮಾಡಬಾರ್ದು ಅಂತ ಇಲ್ಲಿ ಕವಿ ಹೇಳ್ತಿರೋದು, ಓಕೆನಾ. ಇಲ್ಲಿಗೆ ಒಂದು ಪೊಯಮ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಬೇರೆ ಒಂದು ಟಾಪಿಕ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.